ಹಾಯ್ ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ಸೊ ನಾನು ಹೋಂಡಾ ಆ್ಯಕ್ಟಿವಾ ಶೋರೂಮ್ಗೆ ಹೋಗ್ತಾ ಇದ್ದೀವಿ. ಸೊ ಶೋರೂಮ್ಗೆ ಯಾಕೆ ಹೋಗ್ತಾ ಇದ್ದೀವಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ನಾನು ಹೊಸ ಗಾಡಿನ ಪರ್ಚೇಸ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಸೊ ಬನ್ನಿ, ಹೊಸ ಗಾಡಿ ಯಾವ ರೀತಿ ಇದೆ ಅಂತ ಒಮ್ಮೆ ನೋಡ್ಕೊಂಡು ಬರೋಣ ಅಲ್ವಾ. ಸೊ ನಾವು ಫಸ್ಟು ನಾವು ಹೋಂಡಾ ಆ್ಯಕ್ಟಿವ್ಗೆ ಹೋಗೋದಕ್ಕಿಂತ ಮುಂಚೆ ಜುಪಿಟರು ಮತ್ತು ಆ್ಯಕ್ಸಿಸು ಎಲ್ಲ ಕಡೆ ಹೋಗಿ ಬಂದ್ವಿ. ನನಗೇನೋ ಅಷ್ಟು ಕಂಫರ್ಟಬಲ್ ಅನಿಸಿಲ್ಲ. ನಮ್ಮ ಅಣ್ಣನೂ ಕೂಡ ಇಬ್ಬರು ಒಟ್ಟಿಗೆ ಗಾಡಿ ತೊಗೊಳ್ಳೋಣ, ನಾನು ಬುಲೆಟ ತೊಗೋತೀನಿ ಅಂತಲೂ ಕೂಡ ಹೇಳಿ ಅಲ್ಲೂ ಕೂಡ ಅವರು ಕೊಟೇಶನ್ ಎಲ್ಲ ಹಾಕ್ಸ್ಕೊತಾ ಇದ್ದರು. ಸೊ ಅಲ್ಲೆಲ್ಲ ಮುಗಿಸ್ಕೊಂಡು ಬುಲೆಟೋ ಶೋರೂಮಲ್ಲೂ ಕೂಡ ವೆರೈಟಿ ವೆರೈಟಿ ಗಾಡಿಗಳಿದ್ದು. ಸೊ ಎರಡು ಲಕ್ಷದ ತೊಂಬತ್ತು ಸಾವಿರದ ಸಮಥಿಂಗ್ ಏನೋ ಹೇಳ್ತಾ ಇದ್ರು ಅವರು. ಸೊ ನಾವು ಹೆಂಗೆ ಕಾಸಿಗೆ ತಕ್ಕಂಥ ಕಜ್ಜಾಯ ಅಂತ ಹೇಳ್ತಾರಲ್ಲ, ಹಾಗೆ ನಾವು ಯಾವ ರೀತಿ ಇನ್ವೆಸ್ಟ್ ಮಾಡ್ತೀವೋ ಅದ್ರ ಮೇಲೆ ಗಾಡಿಗಳು ಕೂಡ ಇರುತ್ತೆ. ಅಲ್ಲಿಂದ ಮುಗಿಸ್ಕೊಂಡು ನಾವೇನು ಮಾಡಿದ್ವಿ, ಸೊ ನಾನು ನನ್ನ ಗಾಡಿ ತೊಗೊಳಕ್ಕೆ ಅಂತೇಳ್ಬಿಟ್ಟು ಹೋಂಡಾ ಆ್ಯಕ್ಟಿವಾ ಶೋರೂಮಿಗೆ ಬಂದ್ವಿ. ಸೊ ಇಲ್ಲಿ ಯಾರೂ ಕೂಡ ಇರಲಿಲ್ಲ ಇನ್ನು. ಸೊ ಮೇ ಬಿ ಊಟಕ್ಕೆಲ್ಲ ಸಂಜೆ ಆದ್ದರಿಂದ ಊಟಕ್ಕೆ ಹೋಗಿದ್ರು, ಕಾಫಿಗೂ ಹೋಗಿದ್ರು ಗೊತ್ತಿಲ್ಲ. ಕಸ್ಟಮರ್ ಹೇಗಿರ್ತಾರೆ ಪಾಪ, ಅವ್ರ ಊಟದ ವ್ಯವಸ್ಥೆನೂ ಕೂಡ ಹಾಗೆ ರೀತಿ ಸ್ಟಾಫ್ಗಿರತ್ತೆ. ಇವರು ದುರ್ಗೇಶ್ ಅಂತ ಹೇಳ್ಬಿಟ್ಟು ಬಹಳ ನನಗೆ ಇಷ್ಟ ಆಯಿತು ಇವರ ಸರ್ವೀಸು, ತುಂಬ ಚೆನ್ನಾಗಿ. ನೋಡಿ ಅವರು ಕೂಡ ಬ್ಯಾಗನ್ನು ಹಾಕ್ಕೊಂಡು ರೆಡಿ ಆಗಿಬಿಟ್ಟಿದ್ದಾರೆ ಹೊರಡೋದಕ್ಕೆ. ನಾವು ಮೇ ಬಿ ಲೇಟಾಗಿ ಹೋದ್ವಿ ಅಂತ ಅಂತ ಅನ್ಸತ್ತೆ. ಸೊ ಇಲ್ಲಿ ಗಾಡಿಗಳು ನೋಡಿ ಯಾವ್ಯಾವ ರೀತಿ ಡಿಸೈನ್ ಬೇಕು, ಯಾವ್ಯಾವ ಕಲರ್ ಬೇಕು ಎಲ್ಲವನ್ನು ಕೂಡ ಸ್ಟಾಕ್ ರೆಡಿ ಮಾಡಿ ನಿಲ್ಲಿಸ್ಬಿಟ್ಟಿದ್ದಾರೆ. ಬಟ್ ನಾ ತೊಗೊಂಡಿರೋ ಗಾಡಿ ಅಂತೂ ನನಗಂತೂ ನಾನು ಅಂದರೆ ನಾನು ಇನ್ನೂ ನೋಡಿಲ್ಲ, ಬಟ್ ಚಂದು ಹೇಳ್ತಾಯಿದ್ರು ಫೋಟೋದಲ್ಲಿ ನೋಡಿದಾಗಲೇ ನನಗೆ ಬಹಳ ಇಷ್ಟ ಆಯಿತು ಆ ಗಾಡಿ. ಬಟ್ ನಾನಂದರೆ ಜುಪಿಟರ್ ತೊಗೋಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ಅಂದರೆ ಜುಪಿಟರ್ ಅಂತಂದರೆ ತುಂಬ ಜನ ಜುಪಿಟರ್ ಚೆನ್ನಾಗಿದೆ ಅಂತ ಹೇಳ್ತಾರೆ, ಇನ್ನು ಕೆಲವು ಜನ ಹೋಂಡಾ ಚೆನ್ನಾಗಿದೆ ಅಂತ ಹೇಳ್ತಾರೆ. ಸೊ ಏನು ಅವ್ರಿಗೆ ಯಾವುದು ಅಭಿರುಚಿ ಇರುತ್ತೋ, ಯಾವ್ದು ಚೆನ್ನಾಗಿರುತ್ತೋ ಅದನ್ನು ಹೇಳ್ತಾರೆ. ಚಂದು ಅಂದರು ಯಾವುದು ಬೇಡ ಇದನ್ನು ತಗೋ ಅಂತಲೇ ಹೇಳಿದ್ರು. ಎಲ್ರಿಗೂ ಕಂಫರ್ಟಬಲ್ ಆಗಿರಲಿ, ನಿನ್ನೊಬ್ಬರಿಗೆ ಅಂತಲೇ ಬೇಡ ಅಂದರು. ನಾನು ವೇಟ್ ಲಾಸ್ ಆಗಿರೋ ಗಾಡಿನ ಅಷ್ಟು ಬೇಗ ನಾನು ಸರ್ಚ್ ಮಾಡ್ತಾಯಿದ್ದೆ. ಯಾಕೆ ನಾನು ನಾನು ಕೂಡ ಸ್ವಲ್ಪ ಸಣ್ಣ ಇರೋದ್ರಿಂದ ಆಗ ಬಾಡಿ ಹೇಗಿರುತ್ತೋ ಗಾಡಿನೂ ಹಾಗೆ ಇರಬೇಕಲ್ವ. ಸೊ ಹಾಗೆ ವೇಟ್ ಇದ್ದರೆ ಕಷ್ಟ ಆಗುತ್ತೆ ಅಂತ ಹೇಳಿದೆ. ಏನೂ ಆಗಲ್ಲ, ನೀವು ಓಡಿಸ್ತೀರಾ, ನಿಮಗೆ ನೀವು ಓಡಿಸ್ತೀರಾ, ಕಲ್ತ್ಕೊತೀರಾ, ಸ್ವಲ್ಪ ದಿನ ಅಷ್ಟೇ ಆ ರೀತಿ ಆಗುತ್ತೆ, ನೀವು ಆರಾಮ್ಸೆ ಇದನ್ನೇ ತೊಗೊಳ್ಳಿ ಅಂತಲೇ ಚಂದು ಹೇಳಿದ್ರು. ಸರಿ ಓಕೆ ಅಂತ ಹೇಳ್ಬಿಟ್ಟು ಒಂದೇ ಫಸ್ಟೇ ನಾನು ಚಂದು ಅಷ್ಟೇ ಹೋಗಿದ್ವಿ ಕೊಟೇಶನ್ನು ಎನ್ಕ್ವೈರಿಗೆ ಅಂತ ಹೇಳ್ಬಿಟ್ಟು. ಆಮೇಲೆ ನಮ್ಮ ಅಂದಾನಿ ಅಣ್ಣ, ನಮ್ಮ ಸೀನಣ್ಣ ಮತ್ತು ಚಂದು ಎಲ್ಲರೂ ಕೂಡ ಒಟ್ಟಿಗೆ ಹೋಗಿದ್ದರು. ಮತ್ತು ಅವರು ಮತ್ತೆ ಅಲ್ಲಿ ಕೊಟೇಶನ್ನು ಕೂಡ ಮತ್ತೆ ಒಮ್ಮೆ ಹಾಕ್ಸ್ಕೊತ ಇದ್ರು, ಏನು ಡಿಸ್ಕೌಂಟ್ಸ್ ಎಲ್ಲ ಏನಿರುತ್ತೆ, ಮತ್ತು ನಮ್ಮದು ಕಾರ್ಡ್ ಸ್ವೈಪ್ ಆದ್ದರಿಂದ ಏನೋ ಚಾರ್ಜ್ ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ ಅಂತಲೂ ಕೂಡ ಹೇಳಿದರು. ಸೊ ಅವ್ರು ಇಲ್ಲಿಂದ ಕೊಟೇಶನ್ ಹಾಕ್ಸ್ಕೊಂಡು ಮ್ಯಾನೇಜರ್ ಇರಲಿಲ್ಲ, ಕಾರ್ಡ್ ಸ್ವೈಪ್ ಆದರೆ ನೀವು ನಾಳೆ ಬನ್ನಿ ಅಂತ ಹೇಳಿದ್ರು. ಸೊ ನಮ್ಮ ಸೀನಣ್ಣವರು ನಾಳೆ ಹನ್ನೊಂದು ಗಂಟೆ ಮೇಲೆ ಬರ್ತೀವಿ ಅಂತಲೂ ಕೂಡ ಹೇಳಿದರು. ನಮ್ಮ ಅಂದಾಣಿ ಅಣ್ಣವರು ಅಷ್ಟು ದೇವಸ್ಥಾನದಲ್ಲಿ ಬ್ಯುಸಿ ಇದ್ದರೂ ಕೂಡ ನಮಗೋಸ್ಕರ ಬಂದಿದ್ದಾರೆ, ಬಹಳನೇ ಖುಷಿ ಆಯಿತು. ಸೊ ಮಾರ್ನಿಂಗ್ ಲವೇ ಬಂದ್ವಿ. ನಾನು ಶುಕ್ರವಾರನೇ ಗಾಡಿ ತೊಗೋಬೇಕು ಅಂತಲೇ ಅಂದ್ಕೊಂಡಿದ್ದೆ. ಸೊ ಶುಕ್ರವಾರ ಆರು ಗಂಟೆ ಮೇಲೆ ಗಾಡಿನೂ ಕೂಡ ಬಂತು, ಶೋರೂಮ್ ಮುಂದೆ ನಿಲ್ಲಿಸಿದರೆ ಬಹಳ ಖುಷಿ ಆಯಿತು ನನ್ನ ಗಾಡಿ ನೋಡಿ. ನಾನು ಮಾತ್ರ ಇಲ್ಲಿ ಮಿಸ್ ಆಗಿದ್ದೀನಿ, ಚಂದು ಮತ್ತು ಅಂದಾನಿ ಅಣ್ಣ ತೊಗೊತಾ ಇದ್ದಾರೆ. ಸೀನಣ್ಣ ಸ್ವಲ್ಪ ಲೇಟಾಗಿ ಬರ್ತೀನಿ ಅಂದರು, ಯಾಕೆಂದ್ರೆ ಅವ್ರಿಗೆ ಸ್ವಲ್ಪ ಹೆಲ್ತ್ ಹುಷಾರಿರಲಿಲ್ಲ, ಅದಕ್ಕೆ ಗಾಡಿ ತೊಗೋಬೇಕಾದ್ರೆ ಅಣ್ಣ ಬಂದಿರಲಿಲ್ಲ.
ಸೊ ಕಂಗ್ರೆಸ್ ಹೇಳೋಣ ಚಂದು ಅವ್ರಿಗೆ ಖುಷಿ ಆಯಿತು. ಸೊ ಈ ಗಾಡಿ ಈ ಒಂದು ಲಕ್ಷ್ಮಿ ಬರ್ತಿದ್ದಾರೆ. ಸೊ ನೆಕ್ಸ್ಟ್ ಒಂದು ಈಗ ಎರಡು ಚಕ್ರದ ಗಾಡಿನ ತೊಗೊತಾ ಇದ್ದೀವಿ. ಸೊ ನೆಕ್ಸ್ಟ್ ನಾಲ್ಕು ಚಕ್ರದ ಗಾಡಿನ ತೊಗೊಳ್ಳೋದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ನಮಗೆ ಬಹಳ ಅಗತ್ಯವಿದೆ. ಸೊ ವಿಶ್ ಮಾಡಿ, ಖುಷಿಯಾಗುತ್ತೆ. ಸೊ ಫಸ್ಟ್ ನಮ್ಮ ಅಂದಾಣಿ ಅವರೇ ಕೀಯನ್ನು ಸ್ಟಾರ್ಟ್ ಮಾಡಿ ಅವರೇ ಕೂಡ ಟ್ರಯಲ್ ಕೂಡ ಓಡಿಸ್ಕೊಂಡೇ ಬರ್ತಿದ್ದಾರೆ ಗಾಡಿನ. ಅಂದರೆ ಫಸ್ಟು ನಮ್ಮ ಮನೆ ಆ ಶುಕ್ರವಾರ ಆದ್ದರಿಂದನೂ ಕೂಡ ನಮ್ಮ ಮನೆ ದೇವ್ರಿಗೇ ತೊಗೊಂಡೋಗ್ಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಅಲ್ಲೇ ನಮ್ಮ ಮನೆ ದೇವ್ರಿಗೂ ಕೂಡ ಗಾಡಿನ ತೊಗೊಂಡೋಗಿ ಪೂಜೆಯನ್ನು ಕೂಡ ಮಾಡಿಸ್ ಮಾಡಿಸ್ಬೇಕು ಅಂತಲೂ ಕೂಡ ಅಂದ್ಕೊಂಡಿದ್ವಿ. ಸೊ ಹೈವೇ ಆದ್ದರಿಂದ ಫುಲ್ ಆ್ಯಂಡ್ ಫುಲ್ ವೆಹಿಕಲ್ಗಳು ತುಂಬ ಓಡಾಡ್ತಾಯಿದ್ವು. ಹಾಗಾಗಿ ಅಣ್ಣ ಸ್ವಲ್ಪ ಅಲ್ಲಿ ನಿಂತ್ಕೊಂಡಿದ್ರು. ಸೊ ಆಮೇಲೆ ಇಲ್ಲೇ ಹೋಗೋಣ ಫುಟ್ಪಾತ್ ಮೇಲೆ ಅಂತೇಳ್ಬಿಟ್ಟು ಅಣ್ಣ ಪುಟ್ ಮತ್ತೆ ಫುಟ್ಪಾತ್ ಮೇಲೆ ಹೋಗ್ಬಿಟ್ಟು ಗಾಡಿನ ಮುಂದೆ ಅಲ್ಲಿ ಇಳಿಸ್ಕೊಂಡು ಹೋಗ್ತಾರೆ. ಸೊ ಗಾಡಿ ಹೇಳ್ತಾಯಿದ್ರು, ಗಾಡಿ ಅಂತೂ ಸಖತ್ತು ಚೆನ್ನಾಗೈತೆ, ಫುಲ್ ಒಂಥರ ಫೀಲ್ ಚೆನ್ನಾಗಿದೆ ಗಾಡಿ ಫೀಲ್ ಅಂತಲೇ ಹೇಳಿದ್ರು. ನಾನು ಇದುವರೆಗೂ ಟಚ್ ಮಾಡಿಲ್ಲ. ಸೊ ನನ್ನ ರಾಣಿ ಕ್ಯೂಟ್ ಕ್ಯೂಟ್ ಆಗಿರೋ ರಾಣಿ ನೋಡಿ ನೋಡಿದ್ರೇ ಲುಕ್ ವೈಸ್ ಗೊತ್ತಾಗತ್ತಲ್ಲ ಎಷ್ಟು ಚೆನ್ನಾಗಿದ್ದಾಳೆ ಕ್ಯೂಟಾಗಿ ನನ್ನ ರಾಣಿ ಅಂತ ಹೇಳ್ಬಿಟ್ಟು. ಸೊ ನಮ್ಮ ಅಂದಾಣಿ ಅಣ್ಣವರೇ ಪೂಜೆಯನ್ನು ಮಾಡ್ತಿದ್ದಾರೆ ನಮ್ಮ ಪಡ್ಲದಮ್ಮನ ದೇವಸ್ಥಾನದಲ್ಲಿ. ನಾನು ಚಂದಗೆ ಹೇಳಿದ್ದೆ, ನಾನು ಫಸ್ಟ್ ಕುಂತ್ಕೊಳ್ಳೋವರೆಗೂ ಆ ಗಾಡಿನ ಯಾರಿಗೂ ಕೊಡಬಾರ್ದು ಪೂಜೆ ಆದಮೇಲೆ ಅಂತ ಹೇಳ್ಬಿಟ್ಟು. ಸೊ ಅವ್ರು ನೆಕ್ಸ್ಟು ನಮ್ಮ ಪಟ್ಲದಮ್ಮನ ಪೂಜೆ ಆದಮೇಲೂ ಕೂಡ ಕೊಟ್ಟಿಲ್ಲ, ಮನೆ ಒಳಗಡೆನೇ ನಿಲ್ಲಿಸ್ಕೊಂಡಿದ್ರು, ಹೊರಗಡೆನೂ ಕೂಡ ನನ್ನ ರಾಣಿನ ತೆಗ್ದಿಲ್ಲ. ಅದಕ್ಕೆ ನಾನು ರಾಣಿ ಅಂತ ಹೆಸರಿಟ್ಕೊಂಡಿದ್ದೀನಿ. ಸೊ ಅದಾದ ನಂತರ ನಮ್ಮ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನ ಹತ್ರ ಪೂಜೆ ಮಾಡಿಸ್ಬೇಕಂತ ಬಹಳ ಆಸೆ ಇತ್ತು ಕಣ್ರಿ. ಸೊ ನಮ್ಮ ಹೇಮಂತ್ ಶಾಸ್ತ್ರಿಯವರು ಕೂಡ ನಮ್ಮ ಪೂಜೆಗೆ ಪೂಜೆಯನ್ನು ಮಾಡ್ತಿದ್ದಾರೆ ನಮ್ಮ ರಾಣಿಗೆ. ಸೊ ನನಗಂತೂ ತುಂಬ ತುಂಬಾ ಖುಷಿ ಆಗ್ತೈತೆ. ಸೊ ನಮ್ಮ ಬಸಪ್ಪನವರು ಕೂಡ ಆಶೀರ್ವಾದ ನೋಡಿ, ಇದು ಹೇಗೆ ಅಂತೇಳಿದರೆ ನಮ್ಮ ಅಂತೂ ಇಂತೂ ನಮ್ಮ ಬಸಪ್ಪನವರಿಗೂ ಕೂಡ ವಾಹನ ರೆಡಿ ಆಗ್ತಿದ್ದಂತೆಯೇ ನನಗೂ ಒಂದು ವಾಹನ ಇರಲಿ ಅಂತೇಳ್ಬಿಟ್ಟು ನನಗೂ ಕೊಡಿಸಿದ್ರು. ಸೊ ಇನ್ನು ನಾನು ಚಂದನ ಕಾಯೋಕ್ಕಾಗಲ್ಲ, ನಾನು ಹೊರಗಡೆ ಹೋಗ್ಬೇಕಂದ್ರೂ ಕೂಡ ಏಕೆ ಬಸಪ್ಪನ ಜೊತೆ ಅವರು ಹೋಗ್ತಾ ಇರ್ತಾರೆ. ಬೆಳಗ್ಗೆ ಆರು ಗಂಟೆ ಅಥವಾ ಐದು ಗಂಟೆಗೆ ಹೊರಡಬೇಕಾಗಿ ಬರುತ್ತೆ. ಸೊ ಇನ್ನು ಬರೋದೇ ಸಂಜೆ ಆಗುತ್ತೆ. ಸೊ ನಾನು ಕೆಲ್ಸಕ್ಕೆ ಹೋಗ್ಬೇಕಾಗಲಿ ಅಥವಾ ಏನೋ ಒಂದು ಶಾಪಿಂಗ್ ಹೋಗೋಕ್ಕಾಗಲಿ, ಸೊ ಅಲ್ಲಿ ಬಸ್ಗಳನ್ನೂ ಕಾಯೋಕ್ಕಾಗಲ್ಲ, ಆಟೋನೂ ಕಾಯೋಕ್ಕಾಗಲ್ಲ. ಹಾಗಾಗಿ ನನ್ನ ಗಾಡಿ ಅವಶ್ಯಕತೆಯೇ ತುಂಬಾ ಇತ್ತು. ಸೊ ಹಾಗಾಗಿ ಸೆಕೆಂಡ್ಸಲ್ಲಿ ಏನೂ ಬೇಡ, ತೊಗೊಳ್ಳೋ ತೊಗೋತೀವಿ, ಹೊಸದೇ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಸೊ ತೊ ನಂಗೆ ತೊಗೊಟ್ಟಿದ್ದಾರೆ. ನನಗಂತೂ ಬಹಳ ಖುಷಿ ಆಗುತ್ತೆ. So thank you thank you thank you so much ಅಂತ ಹೇಳ್ತಾ, ಸೊ ಇದೇ ರೀತಿ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಬೇಕು. ಸೊ ಇವತ್ತು ಎರಡು ಚಕ್ರ ಇದೆ, ನಾಳೆ ನಾಲ್ಕು ಚಕ್ರ ಬರಲಿ ಅಂತೇಳ್ಬಿಟ್ಟು ಆಶೀರ್ವಾದ ಮಾಡಿ. ಯಾರಿಗೆಲ್ಲ ಹೋಂಡಾ ಆ್ಯಕ್ಟಿವ್ ಇಷ್ಟ ಆಗಿದೆಯೋ ಸೊ ಅವರೆಲ್ಲ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅದನ್ನು ಹೇಗೆ ಓಡಿಸ್ತೀರಾ ಅಂತ ಹೇಳ್ಬಿಟ್ಟು. ಸೊ ನನಗಂತೂ ತುಂಬ ವೇಟ್ ಅಂತ ಅನಿಸುತ್ತೆ, ನೋಡೋಣ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಯಾವ್ಯಾವ ರೀತಿ ಓಡಿಸ್ತೀನಿ ಅನ್ನೋದು ಕೂಡ ಲೈವಾಗಿ ವಿಡಿಯೋ ಮಾಡಿ ನಾನು ನಿಮಗೆ ಕಳಿಸ್ಕೊಡ್ತೀನಿ. ನಮ್ಮ ಬಸಪ್ಪನವರು ಕೂಡ ನನ್ನ ಗಾಡಿಯನ್ನು ಸ್ಪರ್ಶ ಮಾಡಿ ಸೊ ಅದು ಅದನ್ನು ಸುತ್ತ ಕೂಡ ಬರ್ತಿದ್ದಾರೆ. ಭಗವಂತನ ಆಶೀರ್ವಾದ ನನ್ನ ಮೇಲೆ, ಗಾಡಿ ಮೇಲೆ, ನನ್ನ ಫ್ಯಾಮಿಲಿ ಮೇಲೆ ಹಾಗೂ ನಿಮ್ಮ ಮೇಲೂ ಕೂಡ ಸದಾ ಹೀಗೆ ಇರಲಿ ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಮುಂದಿನ ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಅಂತಲೂ ಕೂಡ ಹೇಳ್ತಾ ನಾನು ನಿಮ್ಮ ಪ್ರೀತಿಯ Benki Rekha Gowda. ನೆಕ್ಸ್ಟ್ ನನ್ನ ಗಾಡಿ ಅಂದರೆ ನನ್ನ ರಾಣಿ ಫುಲ್ ರೆಡಿ ಆದಮೇಲೂ ಕೂಡ ಒಂದು ವಿಡಿಯೋವನ್ನು ನಿಮಗೆ ವಿಡಿಯೋ ಮಾಡಿ ಅಪ್ಲೋಡ್ನ ಮಾಡ್ತೀನಿ. ಸೊ ಇನ್ನು ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಎಲ್ಲ ಹಾಕ್ಸ್ಬೇಕು, ನಂಬರ್ಸ್ ಪ್ಲೇಟ್ಗಳನ್ನ ಹಾಕ್ಸ್ಬೇಕು. ಸೊ ನಾನು ಏನೇನು ಹಾಕ್ಸ್ಬೇಕು ಅಂತ ಅಂದ್ಕೊಂಡಿದ್ನಲ್ಲ ಅದನ್ನೆಲ್ಲ ನನ್ನ ರಾಣಿಗೆ ಹಾಕಿಸಿ, ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನೇ ಓಡಿಸ್ತಿರುವಂಥ ವಿಡಿಯೋನ ನಿಮ್ಮ ಮುಂದೆ ಬಿಡ್ತೀನಿ.